ಇವರು ಐಶಾಳ ತಂದೆ ಪ್ರಶಾಂತ್.
ನನ್ನ ಮಗಳು ಐಶಾ ಇವತ್ತು ಮೊದಲನೇ ದಿನ ಸ್ಕೂಲಿಗೆ ಹೋಗಿ ಬಂದಿದ್ದಾಳೆ. ಏನು ಮಾಡ್ತಿದ್ದಾಳೋ ಏನೋ ಮನೆಯೊಳಗೆ. ಯಾಕೋ ಬೈಕ್ ಸೌಂಡ್ ಕೇಳಿದ ತಕ್ಷಣ ಹೊರಗಡೆ ಬರೋಳು ಇವತ್ತ್ಯಾಕೋ ಬಂದೇ ಇಲ್ಲ. ಡ್ರಾಯಿಂಗ್ ಬುಕ್ ಕೂಡ ತರೋಕೆ ಹೇಳಿದ್ಲು, ನಾನು ಬೇರೆ ಮರೆತ್ಬಿಟ್ಟಿದ್ದೀನಿ. ಹೋಗಿ ತರಲಾ, ಏನು ಮಾಡಲಿ? ಬುಕ್ ಸ್ಟಾಲ್ ಬೇರೆ ತುಂಬ ದೂರ ಇದೆ ನಮ್ಮ ಮನೆಯಿಂದ. ನಾಳೆ ತಂದ್ರಾಯ್ತು. ಅರೆ, ಆಗಲೇ ಹೊರಗಡೆ ಬರ್ತಾ ಇದ್ದಾಳೆ.
ಪಪ್ಪ, ಏನಿದು ನಿನ್ನ ಕೈಯಲ್ಲಿ ಡ್ರಾಯಿಂಗ್ ಬುಕ್ ಇಲ್ಲ? ನಾನು ಬೆಳಿಗ್ಗೆನೇ ಹೇಳಿದ್ನಲ್ವಾ ನನಗೆ ಡ್ರಾಯಿಂಗ್ ಬುಕ್ ತಂದು ಕೊಡು ಅಂತ, ಯಾಕೆ ತಂದಿಲ್ಲ ನೀನು? ನೀನೇ ಹೇಳಿದ್ದಲ್ವಾ ಸ್ಕೂಲ್ಗೆ ಹೋಗಿ ಬಂದಮೇಲೆ ನನಗೆ ಡ್ರಾಯಿಂಗ್ ಬುಕ್ ತಂದ್ಕೊಡ್ತೀನಿ ಅಂತ. ನನಗೆ ಇವಾಗಲೇ ಬೇಕು ಡ್ರಾಯಿಂಗ್ ಬುಕ್ಕು.
ಪುಟ್ಟ ಐಶಾ, ಇಲ್ಲಿ ಡ್ರಾಯಿಂಗ್ ಬುಕ್ ಸಿಗಲ್ಲ ಅಮ್ಮ. ಡ್ರಾಯಿಂಗ್ ಬುಕ್ಸ್ ಏನಿದ್ರೂ ಬುಕ್ ಸ್ಟಾಲಲ್ಲಿ ಮಾತ್ರ ಸಿಗುತ್ತೆ. ಬುಕ್ ಸ್ಟಾಲು ನಮ್ಮ ಮನೆ ಹತ್ತಿರ ಇರಲ್ಲ, ಅದು ಮಾರ್ಕೆಟಲ್ಲಿರುತ್ತೆ. ಇವಾಗ ಮನೆಯಿಂದ ಮಾರ್ಕೆಟ್ಗೆ ಹೋಗಬೇಕು ಅಂದರೆ ತುಂಬ ಲೇಟ್ ಆಗುತ್ತೆ. ನಾನು ನಾಳೆ ಆಫೀಸಿಂದ ಬರ್ತೀನಲ್ವಾ, ಆವಾಗ ತೊಗೊಂಡು ಬರ್ತೀನಿ. ಓಕೆ?
ಪಪ್ಪ, ನಿಂಗೆ ಗೊತ್ತಾ, ಅಮ್ಮನೂ ಕೂಡ ನನಗೆ ಹೊಸ ಟಾಯ್ಸ್ ಕೊಟ್ಟಿಲ್ಲ. ನೀನು ಮೊನ್ನೆ ಮಾರ್ಕೆಟ್ಗೆ ಹೋದಾಗ ನನಗೆ ಟೆಡ್ಡಿ ಬಿಯರ್ ಟಾಯ್ಸ್ ಕೊಡಿಸಿತ್ತಲ್ಲ, ಆ ಟೆಡ್ಡಿ ಬಿಯರ್ ಆಟ ಸಾಮಾನು ನನಗೆ ಕೊಟ್ಟಿಲ್ಲ. ನಾನು ಅಮ್ಮನ ಕೇಳಿದೆ, ಆದರೂ ಕೊಟ್ಟಿಲ್ಲ.
ಹೌದಾ, ಕೊಟ್ಟಿಲ್ವಾ? ನಾನು ನಿನಗೆ ಎರಡು ಟಾಯ್ಸ್ ಕೊಡಿಸಿದ್ನಲ್ವಾ? ಎರಡೆರಡು ಆಟ ಸಾಮಾನಿದ್ವಲ್ವಾ? ಒಂದು ಟೆಡ್ಡಿ ಬಿಯರ್ ಇತ್ತು, ಆಮೇಲೆ ಇನ್ನೊಂದು ನಿನ್ನ ಫೇವ್ರೇಟ್ ಇನ್ನೊಂದು ಟಾಯ್ ಇತ್ತಲ್ವಾ, ಎರಡು ತಗೊಂಡಿದ್ದೆ. ಕೊಟ್ಟಿಲ್ವಾ? ನಾನೆಲ್ಲ ನಿಮ್ಮಮ್ಮನಿಗೆ ಹೇಳ್ತೀನಿ.
ಪಪ್ಪ, ನಮ್ಮ ಸ್ಕೂಲಲ್ಲಿ ನಮ್ಮ ಕ್ಲಾಸ್ಮೇಟ್ಸು ಅವರನ್ನು ಸ್ಕೂಲಿಗೆ ಬಿಡಲಿಕ್ಕೆ ಅವ್ರ ಪಪ್ಪ ಬಂದಿದ್ದರು. ಮತ್ತು ನೀನು ಯಾಕೆ ನನ್ನ ಸ್ಕೂಲಿಗೆ ಬಿಡಲಿಕ್ಕೆ ಬರಲಿಲ್ಲ ಅಲ್ಲ? ನಾಳೆಯಿಂದ ನೀನೇ ಬಾಪ, ನನ್ನ ಸ್ಕೂಲಿಗೆ ಕಳಿಸ್ಲಿಕ್ಕೆ ನೀನೇ ಬರ್ತೀಯಾ?
ಇಲ್ಲ ಐಶು, ಅದು ನಮ್ಮ ಆಫೀಸ್ಗೆ ನಾನು ಸ್ವಲ್ಪ ಬೇಗ ಹೋಗಬೇಕಾಗತ್ತಲ್ವ ಡೈಲಿ. ನಿಮ್ಮ ಸ್ಕೂಲ್ ಇರೋದು ಲೇಟ್ ಆಗಲ್ವಾ? ನನ್ನ ಆಫೀಸ್ಗೂ ಲೇಟ್ ಆಗುತ್ತೆ. ಅದಕ್ಕೆ ನಿನಗೆ ಆಟೋದಲ್ಲೇ ಕಳಿಸ್ತಾ ಇರೋದು. ಆಮೇಲೆ ನಿಮ್ಮ ಸ್ಕೂಲಿಂದನೂ ನೀನು ಬೇಗನೆ ಬರ್ತೀಯ, ಬಟ್ ನಾನು ನಮ್ಮ ಆಫೀಸಿಂದ ಬರೋದು ಸಾಯಂಕಾಲ ಆಗುತ್ತೆ ಪುಟ್ಟ. ಅದಕ್ಕೆ ನೀನು ಆಟೋದಲ್ಲೇ ಹೋಗಿ ಆಟೋದಲ್ಲೇ ಬರಬೇಕು. ಗುಡ್ ಗರ್ಲ್ ಅಲ್ವಾ ನೀನು? ಕೆಲವೊಂದು ಪೇರೆಂಟ್ಸು ಅದು ಮನೆ ಹತ್ತಿರ ಇದ್ದವ್ರು ಮಾತ್ರ ಸ್ಕೂಲ್ವರೆಗೂ ಬರ್ತಾರಮ್ಮ. ಆದರೆ ನಮ್ಮನೆ ಸ್ಕೂಲಿಂದ ಸ್ವಲ್ಪ ದೂರನೇ ಇದೆ ಅಲ್ವಾ, ಅದಕ್ಕಾಗಿ ನಾವು ಆಟೋ ಮಾಡಿದ್ದು. ಹಾಗೆ ನಿನ್ನ ಥರನೇ ತುಂಬ ಜನ ಮಕ್ಕಳು ಆಟೋ, ಬಸ್, ವ್ಯಾನ್ ಈ ಥರ ಸ್ಕೂಲ್ಗೆ ಬರ್ತಿರ್ತಾರೆ, ಗೊತ್ತಾಯ್ತಾ?
ಪಪ್ಪ, ನಾವು ತುಂಬ ದೊಡ್ಡ ರೌಂಡ್ ಹೋಗೋಣ, ದೂರ ರೌಂಡ್ ಹೋಗಿ ಬರೋಣ, ದೂರ ದೂರ ರೌಂಡ್ ಹೋಗಿ ಬರೋಣ.
ನೀನು ಆಟೋದಲ್ಲಿ ಮಾತ್ರ ಸ್ಕೂಲಲ್ಲಿ ಹೋಗೋದು, ಆದರೆ ಫಂಕ್ಷನ್ಗೆ, ಮಾರ್ಕೆಟ್ಗೆ, ಬರ್ಡೇ ಪಾರ್ಟಿ ಎಲ್ಲ ಕಡೆ ನಾನೇ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ಓಕೆನಾ? ನಾಳೆ ನಾನು ಆಫೀಸಿಂದ ಬರ್ತಾ ಬರ್ತಾ ನಿನಗೆ drawing book, colour pencil, chocolates ಎಲ್ಲ ತಂದು ಕೊಡ್ತೀನಿ. ನಿಮ್ಮಮ್ಮ ಬಂದರು ಬಂದರು, ಇದನ್ನೆಲ್ಲ ನಿಮ್ಮಮ್ಮನ ಮುಂದೆ ಹೇಳಬೇಡ.
ಏನು ಬಂದ ತಕ್ಷಣ ಮಗಳ ಜೊತೆ ಹರಟೆ ಸ್ಟಾರ್ಟ್ ಆಯಿತಾ? ಏನೇನು ಕಂಪ್ಲೇಂಟ್ ಹೇಳಿದ್ಲು ಇವಳು? ಹೇಗೆ ಕೂತಿದ್ದಾಳೆ ನೋಡು, ತುಂಬ ಸೈಲೆಂಟಾಗಿ, ಪಾಪ ಹಠನೇ ಮಾಡಲ್ಲ ಅನ್ನೋ ಥರ ಸೈಲೆಂಟಾಗಿ ಕೂತಿರ್ತಾಳೆ ನಿನ್ನ ಮುಂದೆ. ಪಾಪ ತುಂಬ ಮುಗ್ಧ ಹುಡುಗಿ, ಏನು ಗೊತ್ತೇ ಇಲ್ಲ ಅನ್ನೋ ಥರ ಕೂತಿರೋದು ನೋಡು. ಐಶು, ಇಳಿ ಕೆಳಗಡೆ, ಪಪ್ಪ ಇವಾಗ ತಾನೇ ಬಂದಿದ್ದಾರಲ್ವಾ, ಮುಖ ತೊಳ್ಕೊಂಡು ಬರ್ತಾರೆ, ನೀನು ಇಳಿ ಕೆಳಗಡೆ ಫಸ್ಟು.
ಇರಲಿ ಬಿಡು ಪ್ರಿಯಾ, ಅವಳಿನ್ನೂ ಚಿಕ್ಕ ಹುಡುಗಿ ಅಲ್ವಾ, ಅವಳಿಗೇನು ಗೊತ್ತಾಗಲ್ಲ. ನಮ್ಮ ಐಶಾ ತುಂಬ ಜಾಣೆ, ಅವಳು ತುಂಬ ಸೈಲೆಂಟ್ ಹುಡುಗಿ, ಗೊತ್ತಾ ನಿನಗೆ? ಈಗ ಹೋಗಿ ನೀನು ಟೀ ಮಾಡ್ಕೊಂಬಾ, ಅಷ್ಟರಲ್ಲಿ ನಾನು ಐಶಾ ಮುಖ ತೊಳ್ಕೊಂಡು ಬರ್ತೀವಿ. ಹ್ಞೂ ಹ್ಞೂ ಹೋಗು ಪುಟ್ಟ ಐಶಾ, ನೀನು ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಮ್ಮ, ಹೋಗು. ಈಗ ನಿಮ್ಮಮ್ಮ ನೋಡಿದ್ರೆ ಮತ್ತೆ ಬೈಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಓ, ಆಗಲೇ ಟೀ ತಂದೆ ಬಿಟ್ಯಾ? ಹಾಂ, ಕೊಡು ಕೊಡು, ಮೊದಲು ಟೀ ಕುಡ್ಬಿಡ್ತೀನಿ. ಹೌದು, ಅಪ್ಪ ಅಮ್ಮ ಇಲ್ಲಿ ವಾಕಿಂಗ್ ಹೋಗಿದ್ದಾರಾ? ಪ್ರತಿದಿನ ಈ ಟೈಮಲ್ಲಿ ವಾಕಿಂಗ್ ಹೋಗ್ತಾರಲ್ವಾ?
ಹಾಂ, ಅವ್ರು ವಾಕಿಂಗ್ ಹೋಗಿದ್ದಾರೆ. ನನಗೆ ಒಳಗಡೆ ಸ್ವಲ್ಪ ಕೆಲಸ ಇದೆ. ನನ್ನ ಫೋನ್ ಎಲ್ಲಿಟ್ಟೆ ಕಾಣ್ತಾನೆ ಇಲ್ವಲ್ಲ? ಕಿಚನ್ನಲ್ಲೂ ಇಲ್ಲ, ಮತ್ತು ರೂಮಲ್ಲಿ ಏನಾದರೂ ಇಟ್ಟಿದ್ದೀನಾ ನೋಡಬೇಕು. Twinkle twinkle little star, jump jump little star, jump on the table little star. ಏ ಪಪ್ಪ ಬಂದ್ಬಿಟ್ರಲ್ವಾ, ನನಗೆ ಇವಾಗ ಟಾಯ್ಸ್ ಕೊಡಿಸ್ತಾರೆ. ನನ್ನ ಫೇವ್ರೇಟ್ ಟಾಯ್ಸ್ ಕೊಡಿಸ್ತಾರೆ, ನನಗೆ ಹೊಸ ಟಾಯ್ಸ್ ಬರುತ್ತೆ. ಹಾಂ, ಅಮ್ಮ ಬರ್ತಾಳೆ, ಅಮ್ಮ ಬರ್ತಾಳೆ. ಆಯಿಷಾ, ಏನು ಮಾಡ್ತಾ ಇದೀಯಾ? ಎಲ್ಲಿ ಅದು ಡ್ಯಾನ್ಸ್ ಮಾಡೋದು? ಟೇಬಲ್ ಮೇಲ ಡ್ಯಾನ್ಸ್ ಮಾಡೋದು? ಹಾಂ, ಇಳಿ ಕೆಳಗಡೆ. ಕೆಳಗಡೆ ಬಿದ್ದರೆ ಏನು ಕತೆ ನಿಂದು? ಇಳಿತೀಯಾ? ನಾನು ಬರಲ್ಲ ಇವಾಗ. ಬಂದೇ ಇರು, ಯಾಕೋ ತುಂಬ ಅತಿಯಾಯಿತು ನಿಂದು. ನೋಡು ಆಯಿಷಾ, ನೀನು ಮೇಲ್ಗಡೆ ಎಲ್ಲ ಹತ್ತಿ ಈ ಥರ ವಾಕ್ ಮಾಡೋದು, ಡಾನ್ಸ್ ಮಾಡೋದು ಈ ಥರ ಎಲ್ಲ ಮಾಡಿದ್ರೆ ಕೆಲವೊಂದು ಸರ್ತಿ ವಿಂಡೋ ಓಪನ್ ಇರುತ್ತೆ, ಆ ಕಡೆ ಬಿದ್ದರೆ ಏನು ಮಾಡ್ತೀಯಾ? ಟೇಬಲಿಂದ ಈ ಕಡೆ ಕೆಳಗಡೆ ಬಿದ್ದರೂ ನಿನಗೆ ನೋವಾಗುತ್ತೆ, ಪೆಟ್ಟಾಗುತ್ತೆ, ಅಷ್ಟು ಗೊತ್ತಾಗಲ್ವಾ ನಿನಗೆ? ನಿನಗೆ ಆಟ ಆಡ್ಕೊಳ್ಳಿಕ್ಕೆ ಬೇರೆ ಜಾಗನೇ ಸಿಕ್ಕಲಿಲ್ವಾ? ಇದೇ ಲಾಸ್ಟ್ ವಾರ್ನಿಂಗ್. ಇನ್ನೇನಾದರೂ ನೀನು ಟೇಬಲ್ ಮೇಲೆ ಹತ್ತಿರೋದನ್ನ ನಾನು ನೋಡಿದ್ರೆ.
ಇಲ್ಲ ಇಲ್ಲ ಅಮ್ಮ, ಅದು ಅದು ಅಲ್ಲಿ ಮೇಲ್ಗಡೆ ಬುಕ್ಸು ಇಟ್ಟಿತ್ತಲ್ಲ, ರೈಮ್ಸ್ ಬುಕ್ಸ್ ಇತ್ತಲ್ಲ, ನಾನು ಅದನ್ನು ತಗೊಳ್ಳಿಕ್ಕೆ ನಾನು ಟೇಬಲ್ ಮೇಲೆ ಹತ್ತಿ. ಇವತ್ತು ನಮ್ಮ ಸ್ಕೂಲಲ್ಲಿ ಟ್ವಿಂಕಲ್ ಟ್ವಿಂಕಲ್ ಆಮೇಲೆ ಜಾನಿ ಜಾನಿ ರೈಮ್ಸ್ ಹೇಳಿಸಿದ್ರಲ್ಲ.
ನಿನಗೆ ರೈಮ್ಸ್ ಬುಕ್ ಬೇಕಾಗಿದ್ದರೆ ಬೆಡ್ ಮೇಲೆ ಹತ್ತಿ ತಗೋಬೇಕಾಗಿತ್ತು. ಅಲ್ಲಿ ಬೆಡ್ ಮೇಲೆ ಅಲ್ವಾ, ರ್ಯಾಕ್ ಮೇಲೆ ನಾನು ಇಟ್ಟಿರೋದು, ನನ್ನ ಡೈರಿ ಪಕ್ಕನೇ ಇರೋದು ನಿನ್ನ ರೈಮ್ಸ್ ಬುಕ್ಕು. ಮತ್ತು ಟೇಬಲ್ ಮೇಲೆ ಏಕೆ ಹತ್ತಿದೀಯಾ ನೀನು? ನನ್ನ ಮುಂದೆನೇ ಸುಳ್ಳು ಹೇಳ್ತೀಯಾ ಆಯಿಷಾ ನೀನು?
ಅಮ್ಮ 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 ಅಮ್ಮ, ಅದು ಸುಸ್ಸು ಸುಸ್ಸು ಹೋಗಬೇಕು ಅಮ್ಮ, ತುಂಬ ಅರ್ಜೆಂಟು, ತುಂಬ ಅರ್ಜೆಂಟು.
ಆಯ್ತಾಯಿತು, ಹೋಗು ಹೋಗು, ಬೇಗ ಹೋಗು. ಬರೀ ಇವಳನ್ನು ಕಾಯೋದೇ ಆಯಿತು ನನ್ನ ಕೆಲಸ. ಎಷ್ಟೊಂದು ಕೆಲಸ ಇದೆ. ಹೌದು, ನಾನು ರೂಮಿಗೆ ಏನಕ್ಕೆ ಬಂದಿದ್ದೆ ನೆನಪೇ ಆಗ್ತಿಲ್ವಲ್ಲ. ಈ ಐಷಾ ಮಾಡೋದು ಒಂದೊಂದಲ್ಲ. ಇವಳು ಏನೋ ಮಾಡ್ತಿದ್ಲು ಅಂತ ನಾನು ಇವಳಿಗೆ ಬೈತಾ ನಿಂತೆ. ನಾನು ಏನಕ್ಕೆ ಬಂದೆ ಅನ್ನೋದನ್ನೇ ಮರ್ತೇ ಬಿಟ್ಟೆ. ಫೋನ್ ಏನಾದರೂ, ಹಾಂ ಹೌದು ಹೌದು, ಫೋನ್ ತಗೊಳ್ಳಿಕ್ಕೆ ಅಂತ ಬಂದಿದ್ದೀನಿ. ಅಷ್ಟರಲ್ಲಿ ಇವಳ್ದಿಷ್ಟಾಯಿತು.
ಇವಳು ಯಾಕೆ ಹೀಗೆ ನಿಂತಿದ್ದಾಳೆ? ತಲೆನೋವಾ? ಏನು ಕತೆ ಇವಳಿಗೆ? ಯಾಕೆ ಪ್ರಿಯಾ ಹೀಗೆ ನಿಂತಿದೀಯಾ? ತುಂಬ ತಲೆನೋವ್ತಾ ಇದೆಯಾ? ನನಗೆ ಟೀ ಕೊಟ್ಟು ಬಂದು ಏನೋ ಕೆಲಸ ಇದೆ ಅಂತ ಒಳಗೆ ಬಂದೆ, ಮತ್ತು ಇಲ್ಲಿ ರೂಮಿಗೆ ಬಂದು ಈ ಥರ ನಿಂತ್ಬಿಟ್ಟಿದೀಯಾ? ನೀನು ಮೊದಲೇ ನನಗೆ ತಿಳಿಸಿದ್ರೆ ನಾನು ಆಫೀಸಿಂದ ಬರ್ತಾ ಬರ್ತಾ ನಿನಗೆ ತಲೆನೋವು ಟ್ಯಾಬ್ಲೆಟ್ ಕೂಡ ತೊಗೊಂಡು ಬರ್ತಾ ಇದ್ದೆ.
ಹಾಂ ಹಾಂ ಹೌದು ಹೌದು, ಬರೀ ತಲೆನೋವಲ್ಲ, ತಲೆ ತಿರುಗ್ತಾ ಇದೆ ನನಗೆ. ನೀವು ಮತ್ತು ನಿಮ್ಮ ಮಗಳು ಇಬ್ಬರು ಸೇರಿ ದೊಡ್ಡ ತಲೆನೋವೇ ಬರೆಸ್ತೀರಾ ಅನಿಸುತ್ತೆ ನನಗೆ. ನನಗೆ ಐಷಾ ಸಲುವಾಗಿ ತುಂಬ ಚಿಂತೆ ಆಗ್ಬಿಟ್ಟಿದೆ.
ಐಷಾ ಇನ್ನೂ ಚಿಕ್ಕ ಮಗು ಪ್ರಿಯಾ, ನೀನು ದೊಡ್ಡವಳಾಗಿ ಸ್ವಲ್ಪ ಅರ್ಥ ಮಾಡ್ಕೊ. ಚಿಕ್ಕ ಮಕ್ಕಳು ಯಾವಾಗಲೂ ಎಲ್ಲವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಬರಲ್ಲ. ನೀನೇ ಅರ್ಥ ಮಾಡ್ಕೋಬೇಕು. ನೀನೇ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೋತೀಯ.
ಅವರು ಮಕ್ಕಳು ಅಂದಮೇಲೆ ಹಾಗೆ ಇರ್ತಾರೆ ಅಲ್ವಾ?
ನೀವು ಹೇಳೋದು ನಿಜ, ಮಕ್ಕಳು ಅಂದಮೇಲೆ ಹಾಗೇನೇ ಇರ್ತಾರೆ, ತುಂಟತನ ಮಾಡ್ತಾರೆ. ಆದರೆ ನಮ್ಮ ಐಶಾ ತುಂಬ ಓವರಾಗಿ ಮತ್ತು ಎಕ್ಸ್ಟ್ರಾರ್ಡಿನರಿ ಹುಡುಗಿಯಾಗಿದ್ದಾಳೆ. ಇಲ್ಲಿ ರೂಮಲ್ಲಿರೋ ಟೇಬಲ್ ಮೇಲೆ ಹತ್ತಿದ್ದಾಳೆ. ವಿಂಡೋ ಕ್ಲೋಸ್ ಆಗಿತ್ತು, ಓಪನ್ ಆಗಿದ್ರೆ?
ಹಾಗೇನಾಗಲ್ಲ ಬಿಡು, ನೀನೇನು ಭಯ ಪಡಬೇಡ. ನಾನೆಲ್ಲ ಅವಳಿಗೆ ಕರೆದು ಬುದ್ಧಿ ಹೇಳ್ತೀನಿ. ನೀನು ನಿನ್ನ ಫೋನ್ ಹುಡುಕ್ತಾ ಇದ್ದೆ ಅಲ್ವಾ? ಆದರೆ ನಿನ್ನ ಫೋನ್ ಇರೋದು ಅಲ್ಲೇ ಹಾಲಲ್ಲೇ, ನೀನೇ ಇಟ್ಟು ಮರ್ತ್ಬಿಟ್ಟಿದೀಯ ನೋಡು, ಹೋಗಿ ತಗೋ. ನಾನೇ ಐಶುಗೆ ಸರಿಯಾಗಿ ಕ್ಲಾಸ್ ತಗೋತೀನಿ. ಅಬ್ಬಾ, ಇವಳನ್ನ ಸ್ವಲ್ಪನಾದರೂ ಸಮಾಧಾನ ಮಾಡಿ ಕಳಿಸಿದ್ನಲ್ಲ, ಅಷ್ಟೇ ಸಾಕು ನನಗೆ. ಐಶಾಳನ್ನ ಹೇಗೋ ಸಮಾಧಾನ ಮಾಡ್ಬೋದು, ಆದರೆ ನನ್ನ ಹೆಂಡತಿ ಪ್ರಿಯಾನ ಸಮಾಧಾನ ಮಾಡುವಷ್ಟೊತ್ತಿಗೆ ನನಗೆ ಸಾಕಾಗೋಗುತ್ತೆ. ದೊಡ್ಡ ದೊಡ್ಡ ಕಲ್ಲುಗಳನ್ನು ಸಹ ಕರಗಿಸೋಕೆ ಏನೇನೋ ಕೆಮಿಕಲ್ಗಳನ್ನು ಕಂಡುಹಿಡಿದಿದ್ದಾರಂತೆ. ಆದರೆ ಹೆಂಡ್ತೀರ ಕೋಪಗಳನ್ನು ಕಡಿಮೆ ಮಾಡಲಿಕ್ಕೆ ಯಾವ ಕೆಮಿಕಲ್ ಅಥವಾ ಯಾವುದೇ ಒಂದು ಐಡಿಯಾ ಕೂಡ ಇಲ್ವಾ? ಹಲೋ ಫ್ರೆಂಡ್ಸ್ ಆ್ಯಂಡ್ ಆಡಿಯನ್ಸ್, ನಿಮ್ಮ ಮನೇಲೂ ಕೂಡ ಹೀಗೇನಾ? Please like, share and subscribe.